ಸರ್ವರಿಗೂ ಶುಭ ಸಂಜೆಯ ನಮಸ್ಕಾರಗಳು. ನಾನು ಮಾಧುರಿ ಎಸ್.ಕೆ. ಕವಿ ಸಾಹಿತಿಗಳ ಜೀವಾಳ ರಾಜ್ಯಮಟ್ಟದ ಸ್ಪರ್ಧೆಯಲ್ಲಿ ದ್ವಿತೀಯ ಸ್ಥಾನ ಪಡೆದ ನನ್ನ ಕವನ ನಿರಾಶೆ. ನಿರಾಶೆಯ ನದಿಯಲ್ಲಿ ಹರಿದು ಹೋಯಿತು ಮನ, ಮುಳುಗಿ ಹೋಯಿತು ಮನದ ಹೂಬನ. ನಯನಗಳಿಗೆ ಅಶ್ರು ತರ್ಪಣ, ನಿಂತ ನೀರಾಯಿತು ಅಂತರಂಗ, ಬರೀ ನಿರುತ್ಸಾಹದ ತರಂಗ. ಮೈಮನಗಳಿಗೆ ಜಡತ್ವದ ನಂಟು, ಕರುಳಿಗೆ ವೇದನೆಗಳ ಗಂಟು, ಇದೇನಾ ಬ್ರಹ್ಮ ಹಾಕಿದ ಗಂಟು? ಕಟ್ಟಿತ್ತು ನೂರೊಂದು ಕನಸು, ಆಗಬೇಕಿತ್ತದು ನನಸು, ಎಲ್ಲೆಲ್ಲೂ ಸಂಭ್ರಮದ ಸೊಗಸು. ನೈರಾಶ್ಯದ ನಭದಲ್ಲಿ ನಕ್ಷತ್ರಗಳು ಅರಳುವವೆ, ನಿರಾಶೆಯ ನೀರಲ್ಲಿ ಮೀನುಗಳು ಈಜುವವೆ, ಹೇಳಿಬಿಡು ವಿಧಾತ ನೀನೊಮ್ಮೆ. ಹೇಗೆ ಸಾಗಿತು ಬಾಳನೌಕೆ, ತೀರದೆ ಯಾವುದೊಂದು ಬಯಕೆ, ನೀಗಿಸಬೇಕಿದೆ ನೀನೆಲ್ಲ ಕೊರತೆ.